ನಮಸ್ಕಾರ ಸ್ನೇಹಿತರೆ, ಪ್ರೆಸೆಂಟ್ ನಾವು ನಂಜನಗೂಡಲ್ಲಿದ್ದೀವಿ. ಇಲ್ಲಿ ಯಾಕಪ್ಪ ಬಂದಿದ್ದೀವಿ ಅಂತಂದರೆ ಶ್ರೀಕಂಠೇಶ್ವರನ ದರ್ಶನ ಮಾಡೋಕ್ಕಂತ ಬಂದಿದ್ದೀವಿ ಸ್ನೇಹಿತರೆ. ಕರ್ನಾಟಕದಲ್ಲಿರುವ ಅತಿ ದೊಡ್ಡ ದೇವಸ್ಥಾನಗಳಲ್ಲಿ ಇದು ಒಂದು ಸ್ನೇಹಿತರೆ. ನಂಜನಗೂಡು ಮೈಸೂರಿಂದ ಸುಮಾರು 25 ಕಿಲೋಮೀಟ್ರ್ ಇದೆ. ಈ ನಂಜನಗೂಡು ದಕ್ಷಿಣ ಕಾಶಿ ಅಂತಲೇ ಕರೆಯುತ್ತಾರೆ ಸ್ನೇಹಿತರೆ. ನಾವು ದೇವ್ರ ದರ್ಶನ ಮಾಡೋಕ್ಕೆ ಮುಂಚೆ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಕಪಿಲಾ ನದಿ ಕಡೆ ಹೋದ್ವಿ. ಕಪಿಲಾ ನದಿ ಹತ್ರ ಹೋದ ತಕ್ಷಣ ಸಿಕ್ಕಾಪಟ್ಟೆ ಚಳಿ ಇತ್ತು ಸ್ನೇಹಿತರೆ. ಸಿಕ್ಕಾಪಟ್ಟೆ ಚಳಿ ಐತೆ ಅಂತೇಳ್ಬಿಟ್ಟು ಸ್ನಾನ ಮಾಡದೆ ವಾಪಸ್ ಅಂತೂ ಹೋಗೋಕ್ಕಾಗಲ್ಲ. ಇಲ್ಲಿ ಯಾರೇ ಬಂದರೂ ಕೂಡ ಈ ಒಂದು ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡೋದು ಸಹಜ. ಇದು ಹಿಂದಿನ ಕಾಲದಿಂದಲೂ ನಡ್ಕೊಂಬಂದಿರೋ ಆಚಾರ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಲ್ಲಿಗೆ ಹೋಗೋ ಭಕ್ತಾದಿಗಳು ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಬಟ್ಟೆಗಳನ್ನು ನೀರಿನಲ್ಲಿ ಎಸೆಯಬಾರ್ದು. ಯಾಕಪ್ಪ ಅಂತಂದರೆ ಸ್ವಚ್ಛತೆಯನ್ನು ಕಾಪಾಡಬೇಕು. ನಾವು ಸ್ನಾನ ಮುಗಿಸ್ಕೊಂಡು ಶ್ರೀಕಂಠೇಶ್ವರನ ದರ್ಶನ ಮಾಡೋಕ್ಕಂತ ದೇವಸ್ಥಾನ ಹತ್ರ ಹೊರಟ್ವಿ. ಹೋಗೋ ದಾರಿಲಿ ಪಕ್ಕದಲ್ಲಿ ಒಂದು ಶಿವನ ಪ್ರತಿಮೆ ಇದೆ. ಅಲ್ಲಿ ಒಂದು ಶಿವನಿಗೆ ನಮಸ್ಕಾರ ಹಾಕ್ಬಿಟ್ಟು ನಾವು ಮುಂದೆ ಸಾಗಿದ್ವಿ ಸ್ನೇಹಿತರೆ. ಈ ದೇವಸ್ಥಾನ ಉದ್ಭವ ಆಗಿದ್ದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಅದನ್ನು ವಿಡಿಯೋದಲ್ಲಿ ಕೊನೆಗೆ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆಗೂ ಸ್ನೇಹಿತರೆ, ನಾವು ದೇವಸ್ಥಾನ ಹತ್ರ ಹೋದ್ವಿ. ದೇವಸ್ಥಾನ ಮಾತ್ರ ನೋಡೋಕೆ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಗೋಪುರ ಮಾತ್ರ ಇನ್ನೂ ತುಂಬ ಚೆನ್ನಾಗಿದೆ. ಇದು ಕೆಳಗಡೆ ವಾಸ್ತುಶಿಲ್ಪ ಕೆತ್ತನೆಗಳನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಇದು ಸುಮಾರು 9ನೇ ಶತಮಾನದಿಂದ 19ನೇ ಶತಮಾನದವರೆಗೂ ಕೂಡ ಈ ದೇವಸ್ಥಾನವನ್ನು ಗಂಗರು, ಚೋಳರು, ಹೊಯ್ಸಳರು, ವಿಜಯನಗರದ ಸಾಮ್ರಾಜ್ಯದವರು ಹಾಗೂ ಮೈಸೂರು ಒಡೆಯರು ಇವರೆಲ್ಲರೂ ಕೂಡ ಅವರವ್ರ ಕಾಲದಲ್ಲಿ ಈ ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಮತ್ತು ಈಗಲೂ ಕೂಡ ಅಲ್ಲಿ ಅಭಿವೃದ್ಧಿ ನಡೀತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ವಿ. ಒಳಗಡೆ ಹೋದ ತಕ್ಷಣ ಒಂದು ಒಳ್ಳೆ ಮಂಟಪ ಇದೆ ಸ್ನೇಹಿತರೆ. ಆ ಮಂಟಪ ನೋಡ್ಕೊಂಡು ಸೀದಾ ಇನ್ನೂ ಒಳಗಡೆ ಹೋದ್ವಿ. ಅಲ್ಲಿ ಎಲ್ಲೂ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದರು. ಅದರಿಂದ ಹೋಗಿ ದೇವರ ದರ್ಶನ ಮಾಡಿಕೊಂಡು ಸೀದಾ ಹಂಗೆ ಸ್ವಲ್ಪ ಮುಂದಕ್ಕೆ ಹೋದ್ವಿ. ಅಲ್ಲಿ ಗಣೇಶ ಇತ್ತು ಸ್ನೇಹಿತರೆ. ಗಣೇಶನಿಗೆ ಬೆಣ್ಣೆಯಲ್ಲಿ ಅಲಂಕಾರ ಮಾಡಿದರು. ಅದು ಮಾತ್ರ ಇನ್ನೂ ನೋಡೋಕೆ ತುಂಬ ಚೆನ್ನಾಗಿತ್ತು. ಆ ಗಣೇಶಂಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಸೀದಾ ಹೊರಗೆ ಬರಬೇಕಾದ್ರೆ ಕೊನೆಗೆ ಸಿಗೋದೇ ಒಂದು ನಂದಿ ಸಿಗುತ್ತೆ ಸ್ನೇಹಿತರೆ. ಆ ನಂದಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಮತ್ತೆ ಸೀದಾ ಹೊರಗಡೆ ಬಂದ್ವಿ. ಹೊರಗಡೆ ಬಂದುಬಿಟ್ಟು ಮತ್ತೆ ಎಲ್ಲೇ ಇನ್ನೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲೊಂದು ನಮಸ್ಕಾರ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಮತ್ತೆ ಅಲ್ಲಿಂದ ಬಂದುಬಿಟ್ಟು ಸೀದಾ ಹೊರಟಿದ್ದೆ ಏರುಮಲೈ ಕಡೆಗೆ. ಸ್ನೇಹಿತರೆ, ಆಗಲೇ ಹೇಳಿದ್ವಲ್ಲ ಈ ದೇವಸ್ಥಾನ ಉದ್ಭವ ಆಗಿದ್ದೇ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅಂತ. ಅದೇನಪ್ಪ ಅಂತಂದರೆ ಸ್ನೇಹಿತರೆ, ಹಿಂದೆ ದೇವತೆಗಳು ಮತ್ತು ಅಸುರರು ಸೇರಿಕೊಂಡು ಅಮರತ್ವವನ್ನು ಪಡೆಯುವ ಉದ್ದೇಶದಿಂದ ಸಮುದ್ರ ಮಂಥನವನ್ನು ಮಾಡುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಕಾರ್ಕೋಟಕ ವಿಷ ಉದ್ಭವವಾಗುತ್ತದೆ ಸ್ನೇಹಿತರೆ. ಅದರಿಂದ ಇಡೀ ಪ್ರಪಂಚವೇ ನಾಶವಾಗುತ್ತೆಂದು ಅರಿತ ಶಿವನು ಆ ವಿಷವನ್ನು ತಾನೇ ಸೇವಿಸಲು ನಿರ್ಧರಿಸಿದನು.
ಈ ವಿಷವನ್ನು ಸೇವಿಸಿಯೇ ಬಿಟ್ಟನು ಸ್ನೇಹಿತರೆ. ಆ ಒಂದು ಸಮಯದಲ್ಲಿ ವಿಷವು ದೇಹವನ್ನು ಸೇರುವ ಮೊದಲೇ ಪಾರ್ವತಿ ದೇವಿಯು ಸರ್ಪವನ್ನು ಶಿವನ ಕೊರಳಿಗೆ ಗಟ್ಟಿಯಾಗಿ ಕಟ್ಟಿದಳು. ನಂಜು ಎಂದರೆ ವಿಷ. ಶಿವನು ವಿಷವನ್ನು ಸೇವಿಸಿದ್ದರಿಂದ ಆತನ ಕಂಠವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ವಿಷ ಪ್ರಭಾವದಿಂದ ಶಿವನು ಸ್ವಲ್ಪ ವಿಶ್ರಾಂತಿ ಪಡೆದ ಸ್ಥಳವೇ ಈ ನಂಜನಗೂಡು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಸ್ನೇಹಿತರೆ.